ಇಂದು ಬೆಳಗ್ಗೆ ಏಳರಿಂದ ಸಂಜೆ ಐದರವರೆಗೆ Doddaballapur ತಾಲೂಕಿನ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ಗೆ ಮೊದಲ ಬಾರಿಗೆ ನಡೆಯುತ್ತಿರುವ ಸಾರ್ವತ್ರಿಕ ಚುನಾವಣೆಯ ಮತಗಟ್ಟೆಗಳಿಗೆ ಕರ್ನಾಟಕ ರಾಜ್ಯ ಚುನಾವಣೆ ಆಯುಕ್ತರಾದ ಶ್ರೀ ಜಿಎಸ್ ಸಿಂಗ್ರೆ ಸರ್ ಮತ್ತು ಜಿಲ್ಲಾಧಿಕಾರಿಗಳಾದ Shri A B Basavaraj sir, A C Durgashree, ಚುನಾವಣೆ ವೀಕ್ಷಕರಾದ ಶ್ರೀ ಶಿವಕುಮಾರ್, ಉಪಕಾರ್ಯದರ್ಶಿ ಜೆಡ್ಪಿ, ತಹಸೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಕೆ ಯರಗೋಳ, ಚುನಾವಣೆ ಅಧಿಕಾರಿಗಳ ತಂಡ ಇಪ್ಪತ್ತೊಂದು ಮತಗಟ್ಟೆಗಳಿಗೆ ಭೇಟಿ ನೀಡಿ ಮತದಾನ ಶಾಂತಿ ರೀತಿಯಿಂದ ನಡೆಯುತ್ತಿರುವ ಬಗ್ಗೆ ಪರಿಶೀಲನೆ ಮಾಡಿದ್ರು. ಇಂದು ನಡೆಯುತ್ತಿರುವ ಪಟ್ಟಣ ಪಂಚಾಯತ್ ಚುನಾವಣೆ ಮತಗಟ್ಟೆಗಳ ಭೇಟಿಯಲ್ಲಿ ಕೈಗೊಂಡಿರುವ ಪೂರ್ವ ಸಿದ್ಧತೆ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಮತದಾರರು ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿಗೆ ಶೇಕಡ ಐವತ್ತೊಂಬತ್ತಕ್ಕೂ ಹೆಚ್ಚು ಮತದಾನ ಆಗಿದ್ದು, ಉತ್ಸಾಹದಿಂದ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವ ಬಗ್ಗೆ ಖಾತ್ರಿಪಡಿಸಿಕೊಂಡು ಹೆಚ್ಚಿನ ಜನ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಪಡಿಸಲು ಸಲಹೆ ನೀಡಿದರು.
ನಾಳೆ ಇಪ್ಪತ್ತ ಒಂದು ಆ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬಾ- ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯ ಎಲೆಕ್ಷನ್ ಇದೆ. ಇಲ್ಲಿ ಹತ್ತೊಂಬತ್ತು ವಾರ್ಡ್ ಇದೆ. ಹತ್ತೊಂಬತ್ತು ವಾರ್ಡಿಗೆ ಒಂದೊಂದು ವಾರ್ಡ್ಗೂ ಒಂದೊಂದು ಮತಗಟ್ಟೆಗಳು ಮಾಡಿದೀವಿ. ಸೊ ಅಷ್ಟು ಮತಗಟ್ಟೆಗಳದ್ದು ಏನು ಎ ಎಂ ಎಫ್ ಫೆಸಿಲಿಟೀಸ್, ಅಂದ್ರೆ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಏನ್ ಬೇಕು ಮತದಾರರಿಗೆ, ಅದನ್ನ ನಾವು ಎನ್ಶೋರ್ ಮಾಡ್ಲಿಕ್ಕೆ ಹಿಂದಿನ ದಿನಾನೇ ನಾವು ಎಲ್ಲಾ ಮತಗಟ್ಟೆಗಳನ್ನ ವಿಸಿಟ್ ಮಾಡ್ತಾ ಇದೀವಿ. ಈಗಾಗ್ಲೇ ಮಸ್ಟರಿಂಗ್, ಅಂದ್ರೆ ಏನು ನಮ್ಮ P R Os, A P R Os, polling staff ಇದ್ದಾರೆ, ಅವರೆಲ್ಲಾರು ನಾವು ಇವಾಗ ಕೊಂಗಾಡಿಯಪ್ಪ ಕಾಲೇಜಿಂದ ಡಿಸ್ಪ್ಯಾಚ್ ಮಾಡಿದೀವಿ. ಅವರೆಲ್ಲರೂ ಸುರಕ್ಷಿತವಾಗಿ ಮತಗಟ್ಟೆಗಳಿಗೆ ಸೇರಿದಾರಾ, ಇಲ್ಲಿ ಮತಗಟ್ಟೆಗಳಲ್ಲಿ ಮೂಲಭೂತ ಸೌಕರ್ಯಗಳಿದ ಇದೆಯಾ?